ಸ್ವಲ್ಪ ಮುಂದಕ್ಕೆ ಬಾ. ಎಷ್ಟು ಜನ ಇದಾರಮ್ಮ ಮಕ್ಕಳು? ಸೊಳ್ಳೆ ಕಾಟ ಏನಾದ್ರು ಇದೆಯಾ? ಯಾರಾದ್ರೂ ಆಸ್ಪತ್ರೆಗೆ ಹೋಗಿದ್ದಾರೇನಮ್ಮ? ಇವತ್ತು ಬಂದಾರ? ಎಲ್ಲ ಬರೀ ಸೊಳ್ಳೆ ಕಾಟ. ಹಾಂ, ಸರಿ ಮೇಡಮ್. ಎಲ್ಲ ವಾಷ್ಟೆ. ಮನೆಯಿಂದ ಹೊರಗಡೆ ಬರೋಕ್ಕಾಗಲ್ಲ. ಹಾಂ. ನಡಿಯ, ನೀರಲ್ಲಿ ಹೋಗಲ್ಲ ನೀವು ಸ್ವಲ್ಪ. ಜಾಲೋಡು ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ಸ್ವಿಮ್ಮಿಂಗ್ ಪೂಲ್ ನಿರ್ಮಾಣ ಮಾಡಿದ್ದಾರೆ ನಮ್ಮ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು. ನೋಡಿ, ಮೇಲಾಧಿಕಾರಿಗಳು ಬಂದುಬಿಟ್ಟು ಇದರಲ್ಲಿ ಈ ಸ್ವಿಮ್ಮಿಂಗ್ ಪೂಲ್ನ ವೀಕ್ಷಣೆ ಮಾಡಬೇಕಂತ ಹೇಳ್ಬಿಟ್ಟು ಜಾಲೋಡು ಗ್ರಾಮಸ್ಥರು ಹೇಳ್ತಾ ಇದ್ದಾರೆ. ಸ್ವಿಮ್ಮಿಂಗ್ ಪೂಲ್ ನಿರ್ಮಾಣ ಮಾಡಿರುವ ಅಭಿವೃದ್ಧಿ ಅಧಿಕಾರಿಗಳು ಜಾಲೋಡಲ್ಲಿ. ಇದು ಒಂಥರ ನ್ಯಾಷನಲ್ ಹೈವೇ ಟೈಪು ಹಂಪ್ಸ್ ಹಾಕಿರ್ತಾರೆ, ಹಂಪ್ಸ್ಗಳನ್ನ ಹಾಕ್ಸ್ಕೊಟ್ಟಿರ್ತಾರೆ ಇಲ್ಲಿ. ಏನಮ್ಮ ಇದು ಸ್ವಿಮ್ಮಿಂಗ್ ಪೂಲ್ ಎಷ್ಟು ದಿನ ಆಗೈತಮ್ಮ ಸ್ಟಾರ್ಟ್ ಆಗಿ?
ಸ್ವಿಮ್ಮಿಂಗ್ ಪೂಲ್ ಸ್ಟಾರ್ಟ್ ಆಗಿ 20 ದಿನ ಮೇಲೆ ಆಯ್ತಲ್ಲ.
ಅಲ್ಲಲ್ಲ. ಸ್ವಿಮ್ಮಿಂಗ್ ಪೂಲ್ ನಿರ್ಮಾಣ ಮಾಡಿ ನಿಮ್ಮ PDO ಎಷ್ಟು ದಿನ ಮಾಡ್ಯಾರಮ್ಮ? ಹಾಂ. ನೋಡಿ, ಇದು ಗ್ರಾಮ ಪಂಚಾಯತಿ ಅಭಿವೃದ್ಧಿಗಳು ಅಧಿಕಾರಿಗಳು ಮಾಡಿರುವಂತಹ ಸ್ವಿಮ್ಮಿಂಗ್ ಪೂಲ್. ಚರಂಡಿ ನೀರು ತೆರವುಗೊಳಿಸ್ತಾರೆ.
ಈ ಸ್ವಿಮ್ಮಿಂಗ್ ಪೂಲ್ ಫುಲ್ ಆಗಿ 15-20 ದಿನ ಆಗೈತಪ್ಪ, ಒಂದ್ ದಿನ ಎರಡು ದಿನ ಅಲ್ಲ. ಯಾರನ್ನ ಒಬ್ರು ಬಿದ್ದು ಸಾಯೋವರೆಗೆ ಇದನ್ನ ಯಾರು ಜೀವ ಕರ್ಕೊಂಬಲ್ಲ. ಗುದ್ದಾಡಿ ನಾವೇ ರೋಸ್ಗೆ ಹೋಗಿ. ಒಟ್ಟು ಯಾರಿಗೂ ಇಬ್ಬಂದಿ ಇಲ್ಲ, ಒಂದ್ ಐದ್ ಮನೆಯವ್ರಿಗೆ ಇಬ್ಬಂದಿ.
ಮಾತಾಡು.
ಅದೇ ಒಂದ್ ಐದ್ ಯಾರಿಗೂ ಇಬ್ಬಂದಿಲ್ಲ. ಯಾರು ಮಕ್ಕಳು ಮರಿ ಒಟ್ಟಿಗೆ ಅವ್ರು ಹೆಂಗನ ಇರ್ಲಿ, ಅವ್ರೊಂದ್ ಚೆನ್ನಾಗಿದ್ರೆ ಆಯ್ತು. ಯಾರ ಸಂಸಾರ ಹೆಂಗನ ಹಾಳಾಗೋಗ್ಲಿ, ಅವ್ರ ಮನೆ ಹೆಂಗನ ಹಾಳಾಗೋಗ್ಲಿ, ಅವ್ರ ಬಾಗ್ಲ ಹೆಂಗನ ಹಾಳಾಗೋಗ್ಲಿ.
PDO ಏನಂದ್ರಮ್ಮ ಇದಕ್ಕೆ? PDO ಬಂದಿದ್ದೀರಮ್ಮ?
ಯಾವ PDO ಎಲ್ಲಿ ಬಂದಿದ್ದ? PDO ಬಂದಿದ್ದು ನಾವ್ ಎಲ್ಲಿ ಹೋಗಿದ್ವಿ? ಎಲ್ಲಿ ಹೋಗಿಲ್ಲ? ಬಂದು ಯಾವಾಗ ಬಂದ್ರು?
ಹಾಂ, ಎಷ್ಟು ದಿನ ಆಯ್ತಮ್ಮ ಸ್ವಿಮ್ಮಿಂಗ್ ಪೂಲ್ ಸ್ಟಾರ್ಟ್ ಆಗಿ?
15-20 ದಿನ ಆಯ್ತು.
20 ದಿನ ಆಗೈತಾ? ಎಲ್ಲರೂ ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ ಅಷ್ಟೇ. ಯಾರು ಏನು ಮಾಡ್ತಾ ಇಲ್ಲ. ಹಾಂ. ಏ, ಬೆಂಗ್ಳೂರಿಗೆ ಹೋಗ್ತೀರಾ, ತುಮಕೂರ್ಗೆ ಹೋಗ್ತೀರಮ್ಮ? ಹಂಗೆ ಮನೆ ಖಾಲಿ ಮಾಡ್ತಿದ್ದಾರೆ. ಮನೆ ಮುಂದೆಗಡೆ ಚರಂಡಿ ನೀರು ನಿಂತ್ಬಿಟ್ಟು ಮನೆ ಖಾಲಿ ಮಾಡುತ್ತಿರುವ ಜಾಲೋಡು ಗ್ರಾಮಸ್ಥರು.
ಗ್ರಾಮ ಪಂಚಾಯತಿ ಅಭಿವೃದ್ಧಿಗಳು ಸ್ವಿಮ್ಮಿಂಗ್ ಪೂಲ್ ನಿರ್ಮಾಣ ಮಾಡಿರ್ತಾರೆ ಜಾಲೋಡು ಗ್ರಾಮದಲ್ಲಿ. ಮೇಲಾಧಿಕಾರಿಗಳೇ, ಬಂದುಬಿಟ್ಟು ವೀಕ್ಷಣೆ ಮಾಡಿ ಸ್ವಿಮ್ಮಿಂಗ್ ಪೂಲ್ನ.
ಕೇಳಿದ್ರಲ್ಲ ಈ ಮಹಿಳೆಯರ ಮಾತುಗಳು. ಇವರೆಲ್ಲ ಸಿದ್ದಾಪುರ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳ ವಿರುದ್ಧ ಇಡೀ ಶಾಪ ಹಾಕುತ್ತಿದ್ದಾರೆ. ಗ್ರಾಮದ ತುಂಬ ಚರಂಡಿಗಳು ತುಂಬಿ ಹರಿದು ಮುಖ್ಯ ರಸ್ತೆಯಲ್ಲಿ ದೊಡ್ಡ ಚರಂಡಿಯಾಗಿ ಮಾರ್ಪಟ್ಟಿದೆ. ಈ ಒಂದು ಜಾಲೋಡು ಗ್ರಾಮದಲ್ಲಿ ಇಂತಹ ಘಟನೆ, ಇಂತಹ ಒಂದು ದೃಶ್ಯವನ್ನು ನಾವು ಕಾಣಬಹುದಾಗಿದೆ. ಕಳೆದ 15 ದಿನಗಳಿಂದ ಗ್ರಾಮದಲ್ಲಿರುವ ಎಲ್ಲ ಚರಂಡಿಗಳು ತುಂಬಿ ತುಳುಕಿ ಮುಖ್ಯ ರಸ್ತೆಯಲ್ಲಿ ದೊಡ್ಡ ಸ್ವಿಮ್ಮಿಂಗ್ ಪೂಲ್ ಆಗಿದೆ ಎಂದು ಗ್ರಾಮದ ಯುವಕ ಪರಮೇಶ್ ಸಾಮಾಜಿಕ ಜಾಲತಾಣಗಳಿಗೆ ಹರಿಯಬಿಟ್ಟಿದ್ದಾನೆ. ಇನ್ನಾದರೂ ಈ ಒಂದು ಸಿದ್ದಾಪುರ ಗ್ರಾಮ ಪಂಚಾಯತಿಯ PDO ಜೈನನವರೇ, ತಾವು ಎಲ್ಲಿದ್ದೀರಾ? ನೋಡಿ, ಇತ್ತ ಕಡೆ ಜಾಲೋಡು ಕಡೆ ಗಮನ ಹರಿಸಿ ಈ ಒಂದು ಮುಖ್ಯ ರಸ್ತೆಯಲ್ಲಿ ಶೇಖರಣೆಯಾಗಿರುವ ಚರಂಡಿಯ ನೀರನ್ನು ಸ್ವಚ್ಛತೆಗೊಳಿಸಿ, ತೆರವುಗೊಳಿಸಿ ಇಲ್ಲಿನ ಈ ಒಂದು ಗ್ರಾಮದ ವಾಸಿಗಳು, ನಿವಾಸಿಗಳು ವಾಸ ಮಾಡೋ ರೀತಿಯಲ್ಲಿ ನೀವು ಕ್ರಮ ಕೈಗೊಳ್ತೀರಾ ಇಲ್ಲ ಅನ್ನೋದನ್ನು ನಾವೆಲ್ಲ ಕಾದು ನೋಡ್ತಾ ಇದ್ದೀವಿ. ಪ್ರತಿ ತಿಂಗಳು ಲಕ್ಷಾಂತರ ಸಂಬಳ ಪಡೆದುಕೊಳ್ಳುವ ಈ ಒಂದು ಗ್ರಾಮ ಪಂಚಾಯತಿಯ ಸಿಬ್ಬಂದಿ ಗ್ರಾಮಗಳಲ್ಲಿನ ಸ್ವಚ್ಛತೆಗೆ ಆದ್ಯತೆ ನೀಡಿಲ್ಲ ಎಂದರೆ ಅರ್ಥ ಏನು? ನಮ್ಮ ಸರ್ಕಾರಗಳು ಗ್ರಾಮದಲ್ಲಿ ಎಲ್ಲ ಸ್ವಚ್ಛತೆಗೆ ಮೊದಲನ ಪ್ರಾಶಸ್ತ್ಯ ನೀಡಿ ಎಂದು ಅಧಿಕಾರಿಗಳು ಹೇಳ್ತಾನೇ ಇರ್ತಾರೆ. ಆದರೆ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಮಾತ್ರ ಇದನ್ನೆಲ್ಲ ಕಿವಿಗೆ ಹಾಕ್ಕೊಳ್ಳೋದಿಲ್ಲ. ಈ ಒಂದು ದೃಶ್ಯವನ್ನು ನೋಡಿದ್ರೆ ಈ ಒಂದು ಜಾಲೋಡು ಗ್ರಾಮದಲ್ಲಿರ್ತಕ್ಕಂಥ ನಿವಾಸಿಗಳು ಗ್ರಾಮದಲ್ಲಿ ವಾಸ ಮಾಡ್ತಾ ಇದ್ದಾರಾ ಅಥವಾ ಗುಡ್ಡಗಾಡು ಪ್ರದೇಶದಲ್ಲಿ ವಾಸ ಮಾಡ್ತಾ ಇದ್ದಾರಾ ಅನುಮಾನ ಕಾಡುತ್ತೆ. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು PAVAGADA POWER NEWS ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.